ವಕ್ಫ್ ವಿರುದ್ಧ ಜಾರಿಗೆ ತರಲಾಗ್ತಾ ಇರುವಂತಹ ನೀತಿ ನಿಯಮಗಳನ್ನ ವಿರೋಧಿಸಿ ಮುಸ್ಲಿಮರು chikkaballapuraದಲ್ಲಿ ಪ್ರತಿಭಟನೆ ನಡೆಸಿದರು. ಕೇಂದ್ರ ಸರ್ಕಾರ ಮುಸ್ಲಿಂ ಸಮುದಾಯವನ್ನ ಟಾರ್ಗೆಟ್ ಮಾಡ್ತಾ ಇದೆ, ಅನಗತ್ಯ ನಿಯಮಗಳನ್ನ ಜಾರಿಗೆ ತಂದು ಸಮುದಾಯಕ್ಕೆ ತೊಂದರೆ ನೀಡ್ತಾ ಇದೆ ಅಂತ ಆರೋಪಿಸಿದರು.
ವಿರೋಧಿಸಿ ಇವತ್ತು ನಮ್ಮ chikkaballapuraದ ಎಲ್ಲ ನನ್ನ ಯುವ ಮುಖಂಡರುಗಳು ಹಾಗೂ doctor A P J Abdul Kalam foundation ಹಾಗೂ ಎಸ್ ಡಿ ಪಿ I ಎಲ್ಲರೂ ನಾವು ಸೇರಿ ನಾವು ಒಂದು ಮನವಿ ಪತ್ರವನ್ನು, ಯಾಕಂದ್ರೆ ಈಗಾಗಲೇ ಹಲವು ರೀತಿಯಲ್ಲಿ ಕೇಂದ್ರ ಸರ್ಕಾರಕ್ಕೆ ಜಾಯಿಂಟ್ ಪಾರ್ಲಿಮೆಂಟರಿ ಕಮಿಟಿಗೆ ಬೇರೆ ಬೇರೆ ರೀತಿಯಲ್ಲಿ ಎಲ್ಲರೂ ಮೇಲೂ ಎಲ್ಲ ಕಳಿಸ್ತಾ ಇದ್ದಾರೆ. ನಾವೇನಂದ್ರೆ ಇವತ್ತು ಒಂದು ಮನವಿ ಪತ್ರವನ್ನು ನಮ್ಮ ತಹಸೀಲ್ದಾರ್ ಸಾಹೇಬರು
ಪರ್ಮಿಷನ್ ಕೊಟ್ಟಿದ್ದಾರಾ? ಇದೆಯಾ? ಕೊಟ್ಟಿದ್ದಾರಾ? ತಗೊಳ್ಳಿ, ಕೊಡಿ ಪರ್ಮಿಷನ್, ಕೊಡಿ ಪರ್ಮಿಷನ್, ಕೊಡಿ ಕೊಡಿ ಪರ್ಮಿಷನ್. ಪ್ರತಿಯೊಂದು ಮೆಮೊರಂಡಮ್ ಕೊಡ್ಲಿಕ್ಕೆ ಅಷ್ಟೇ ಇರೋದು ಅವರಿಗೆ. ಮೆಮೊರಂಡಮ್ ಕೊಡ್ಲಿಕ್ಕೆ ಬಿಟ್ಟರೆ ಬೇರೆ ಯಾವುದೇ ಅವಕಾಶ ಇಲ್ಲ. ನೀವು ಅರ್ಥ ಮಾಡ್ಕೋಬೇಕು, ಸಹಕಾರ ಮಾಡಬೇಕು. ಜಾಸ್ತಿ ನೀವು ಸಹಕಾರ ಮಾಡ್ಲಿಲ್ಲ ಅಂತಂದ್ರೆ ಮತ್ತೆ ನಾವು ಸುಮ್ಮನೆ ಇರೋಕ್ಕಾಗಲ್ಲ. ನಾವು ಬಾ ಮೊದಲೇ ಮಾಡಿ ಹೇಳಿದ್ದೀನಿ ಅವರಿಗೆ, ನೀವು ಇಷ್ಟು ಜನ ಗ್ಯಾದರ್ ಆಗಬಾರ್ದು ಅಂತ. ಆದ್ರೂ ಆಗಿದ್ದೀರಿ, that's fine, ಮುಗೀತು. ಮೆಮೊರಂಡಮ್ ಕೊಟ್ಟಿದ್ದಾರೆ, ನೀವು ಹೋಗ್ಬೋದು ನೀವು.
ಹಾ
ಚಲೋ. ಏನಪ್ಪ, ಸ್ವಲ್ಪ ಸೈಡ್ ಬಂದ್ಬಿಡಿ.
अस्सलाम वालेकुम वरहमतुल्लाहि वबरकातुहू। आज जो हमें
ಹಿಂಪಡಿಬೇಕು ಅಂತ ಹೇಳ್ಬಿಟ್ಟು ನಾನು ಈ ಸಂದರ್ಭದಲ್ಲಿ ಹೇಳಕ್ ಇಷ್ಟಪಡ್ತೀನಿ.
वक्फ बचाओ, अमलाक बचाओ, वक्फ बचाओ, अमलाक बचाओ। कबूल नहीं वक्फ बिल, कबूल नहीं, कबूल नहीं, कबूल नहीं, कबूल नहीं। इंसाफ करो, वक्फ के साथ इंसाफ करो, इंसाफ करो, वक्फ के साथ इंसाफ करो, इंसाफ करो, इंसाफ करो, इंसाफ।
ನಾವು ಈ ಒಂದು ಪ್ರತಿಭಟನೆಯನ್ನು ಹಮ್ಮಿಕೊಂಡಿದ್ದೀವಿ. ಈ ಒಂದು ಪ್ರತಿಭಟನೆಗೆ ಮುಖ್ಯ ಕಾರಣ ನಮ್ಮ ಕೇಂದ್ರ ಸರ್ಕಾರ, ಕೇಂದ್ರ ಸರ್ಕಾರದ ಮಲತಾಯಿ ಧೋರಣೆ. ಯಾಕೆ ಅಂದ್ರೆ ನೋಡಿ, ಈಗಾಗಲೇ ಹಲವಾರು ಬಾರಿ ಹಲಾಲ್ ಕಟ್, ಅಜಾನ್ ಬ್ಯಾನ್, ಹಿಜಾಬ್, N R C, C A ಅನ್ನೋದ್ರ ಮುಖಾಂತರ ಬಹಳಷ್ಟು ತೊಂದರೆಗಳನ್ನು ಈ ಅಲ್ಪಸಂಖ್ಯಾತರಿಗೆ ಅಂದ್ರೆ ಮುಸಲ್ಮಾನರಿಗೆ ಮಾತ್ರ ನಮ್ಮ ಕೇಂದ್ರ ಸರ್ಕಾರ ಕೊಡ್ಕೊಂತ ಬಂತು. ನಾವು ಸುಮ್ಮನೆ ಇದ್ವಿ, ಅಲ್ಗೂ ಏನ್ ಪ್ರತಿಭಟನೆ ಮಾಡ್ಕೊಂಡು ಎಲ್ಲ ಮಾಡಿದ್ರು ಕೂಡ ನಾವು ಸುಮ್ಮನೆ ಇದ್ವಿ. ಈಗ ಬಂದಿರೋದೇನಂದ್ರೆ ನಮ್ಮ ವಕ್ಫ್ ಮಸೂದೆಯನ್ನು ತಿದ್ದುಪಡಿ ಮಾಡೋದ್ರ ಮುಖಾಂತರ ವಕ್ಫ್ಗೆ ಹೊಸ ಕಾಯ್ದೆ ತರಬೇಕು ಅಂತ ಹೇಳ್ಬಿಟ್ಟು ಒಂದು ಅಮೆಂಡ್ಮೆಂಟ್ ಬಿಲ್ ಅನ್ನು ಪಾಸ್ ಮಾಡೋದ್ರ ಮುಖಾಂತರ ಅದಕ್ಕೆ ಜಾಯಿಂಟ್ ಪಾರ್ಲಿಮೆಂಟರಿ ಕಮಿಟಿ ಕೊಟ್ಟಿದ್ದಾರೆ. ನಾನು ಮಾನ್ಯ ಪ್ರಧಾನಮಂತ್ರಿಗಳಲ್ಲಿ ಒಂದು ಮನವಿ ಮಾಡ್ಕೊಳ್ತೇನೆ. ತಾವು ಎಲ್ಲಾ ಭಾಷಣಗಳಲ್ಲಿ ಹೇಳ್ತೀರಾ ಸಬ್ಕಾ ಸಾಥ್ ಸಬ್ಕಾ ವಿಕಾಸ್, ಸಬ್ಕಾ ಸಾಥ್ ಸಬ್ಕಾ ವಿಕಾಸ್ ಅಂದ್ರೆ ಈ ದೇಶದಲ್ಲಿ ಇರೋ ನೂರ ನಲವತ್ತು ಕೋಟಿ ಜನಾಂಗ, ಈ ನೂರ ನಲವತ್ತು ಕೋಟಿ ಜನಾಂಗದಲ್ಲಿ ನಾವು ಕೂಡ ಒಬ್ರು ತಾನೆ.
ಮೀಡಿಯಾದವರು ಅಲ್ಲಿ ಮಾಡ್ಕೊಳ್ಳಿ, ಇಲ್ಲಿ ರೋಡಲ್ಲಿ ಅವಕಾಶ ಇಲ್ಲ.
ನಾವು ಇವತ್ತು ನಮ್ಮ ಕೇಂದ್ರ ಸರ್ಕಾರ ಈ ವಕ್ಫ್ ಕಾಯ್ದೆಯಲ್ಲಿ ತಿದ್ದುಪಡಿ ತರೋದ್ರ ಮುಖಾಂತರ.